ಆ, ಇವತ್ತಿನ ದಿವಸ ನಾವು ಪ್ರೆಸ್ ಮೀಟ್ ಮಾಡೋಣ ಅಂತ ಆ,
ಲೋಕಸಭಾ ಚುನಾವಣೆಯಲ್ಲಿ ಸಂಸದರನ್ನು ಆಯ್ಕೆ ಮಾಡುವುದು ಒಂದು ನಿರ್ಣಾಯಕ ನಿರ್ಧಾರವಾಗಿದ್ದು, ಅದು ಕ್ಷಣ ಮತ್ತು ರಾಷ್ಟ್ರದ ಭವಿಷ್ಯವನ್ನು ಗಮನಾರ್ಹವಾಗಿ ರೂಪಿಸುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಯಲ್ಲಿ ಮತ ಚಲಾಯಿಸುವಾಗ ಪಕ್ಷಕ್ಕಿಂತ ಅಭ್ಯರ್ಥಿಯ ವೈಯಕ್ತಿಕ ಗುಣಗಳ ಮೇಲೆ ಕೇಂದ್ರೀಕರಿಸುವುದು ಕಡ್ಡಾಯವಾಗಿದೆ. ಆದ್ದರಿಂದ ಕ್ಷೇತ್ರದ ಮತದಾರರು ಜಿ ಕುಮಾರ್ ನಾಯ್ಕ್ ಅವರನ್ನು ಬೆಂಬಲಿಸಬೇಕು ಎಂದು ಆಂಜನೇಯ ಅವರು ಮನವಿ ಮಾಡಿದರು.
ಆ, ಒಂದು ಒಂದು ಪಾರ್ಟಿಯಿಂದ ಜಿ ಕುಮಾರ್ ನಾಯಕ್ ಅನ್ನೋರು ಆಯ್ಕೆ ಆಗಿದ್ದಾರೆ. ಆ ಕುಮಾರ್ ನಾಯಕ್ ಅವರು ಯಾರು, ಏನು, ಎಂತದ್ದು ಅವ್ರದ್ದು ಆ, ನಡವಳಿಕೆ, ಅವ್ರದ್ದು ಕ್ವಾಲಿಫಿಕೇಶನ್ ಏನು, ಅವ್ರಿಗೆ ಆ ಸಮರ್ ಆ ಸಾಮರ್ಥ್ಯ ಇದೆಯಾ ಇಲ್ಲ ಅನ್ನೋ ಒಂದು ಆ, ವಿಚಾರವನ್ನು ನಾವು ಎಲ್ಲದನ್ನ ಜೋಡಿಸಿ ಡಾಕ್ಯುಮೆಂಟ್ ಮೂಲಕ ಪ್ರೆಸ್ಗೆ.
ಫರ್ಟಿಲೈಸರ್ಸ್ ಡಿಸ್ಟ್ರಿಬ್ಯೂಟ್ ಮಾಡ್ಯಾರ ಸರ್. ಅದಕ್ಕೆಲ್ಲ ನಮ್ಮ ಲಾರಿ ಅಸೋಸಿಯೇಷನ್ ಅವರು
ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಲಾರಿ ಓನರ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಇನ್ನು ಈ ವೇಳೆ ಜಿಕೆ ಲಾಜಿಸ್ಟಿಕ್ ಗ್ರೂಪ್ನಿಂದ ರಾಯಚೂರು ನಗರದಲ್ಲಿ ಗೊಬ್ಬರಗಳ ಚೀಲಗಳನ್ನು ಒಂದು ಊರಿನಿಂದ ಇನ್ನೊಂದು ಊರಿಗೆ ಸಾಗಿಸಲಾಗುತ್ತಿದೆ. ಆದರೆ ಇತ್ತೀಚೆಗೆ ಕಳೆದ ಎರಡು ವರ್ಷಗಳಿಂದ ವಾಹನಗಳ ಬಾಡಿಗೆ ಕೊಡುವುದು ವಿಳಂಬ ಮಾಡುತ್ತಿದ್ದು, ಇದರಿಂದ ನಮಗೆ ನಿರ್ವಹಣೆ ಮಾಡಲು ಕಷ್ಟವಾಗುತ್ತಿದೆ. ಡೀಸೆಲ್ ದರಗಳು ಪ್ರತಿದಿನ ಏರುಪೇರಾಗುತ್ತಿದ್ದು, ನಮ್ಮ ವಾಹನಗಳು ಚಾಲಕರಿಗೆ ಹಾಗೂ ವಾಹನಗಳ ದುರಸ್ತಿಗೆ ಸಮಯಕ್ಕೆ ಸರಿಯಾಗಿ ವೇತನ ಹಣ ನೀಡುತ್ತಿಲ್ಲ. ಆದಷ್ಟು ಬೇಗ ವೇತನ ಹಣ ನೀಡುವಂತೆ ಆಗಬೇಕು ಎಂದು ಒತ್ತಾಯಿಸಿದರು.
ಫೆಬ್ರವರಿ ಟ್ವೆಂಟಿ ಎಲ್ಲ ಲಾರಿ ಬಾಡಿಗೆ ನಾವು ಕ್ಲಿಯರ್ ಮಾಡ್ತೀವಿ, ನಮ್ದು ತಪ್ಪಾಗಿದೆ, ಎಲ್ಲ ಕ್ಷಮಾಪಣೆ ಕೇಳ್ಕೊಂಡು ಹೋಗಿದ್ದಾರೆ. ಅದಾದಮೇಲೆ ಒಂದು ಮೂವತ್ತೈದು ಲಕ್ಷವರೆಗೆ ಹಾಕಿದ್ದಾರೆ ಸರ್. ಇನ್ನೂ ಐವತ್ನಾಲ್ಕು ಲಕ್ಷ ರೂಪಾಯಿ ಪೆಂಡಿಂಗ್ ಇದೆ. ಪ್ರೆಸೆಂಟ್ ಈಗ ಮಾಡೋದಕ್ಕೆ ರೀಸನ್ ಏನಂದ್ರೆ, ಲಾಸ್ಟ್ ಹದಿನೈದು ದಿವಸದಿಂದ ಯಾರೂ ಫೋನ್ ಎತ್ತಾ ಇಲ್ಲ ಸರ್.
ರಾಯಚೂರು ನಗರದ ಜಿಲ್ಲಾ ಪೊಲೀಸ್ ಕವಾಯತು ಮೈದಾನದಲ್ಲಿ ಇಂದು ಪೊಲೀಸ್ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದ ಪೊಲೀಸ್ ಧ್ವಜ ದಿನಾಚರಣೆಯ ಅಂಗವಾಗಿ ವಿಶೇಷವಾಗಿ ವಿವಿಧ ಪೊಲೀಸ್ ತಂಡಗಳು ಇಲ್ಲಿ ಅತ್ಯಾಕರ್ಷಕ ಪಥಸಂಚಲನವನ್ನು ನಡೆಸಿಕೊಟ್ಟವು. ಈ ವೇಳೆ ಈ ಒಂದು ಪಥಸಂಚಲನದ ಗೌರವವನ್ನು ನಿವೃತ್ತ ಆರಕ್ಷಕ ಉಪನಿರೀಕ್ಷಕರಾದ ಚಂದ್ರಶೇಖರ್ ಅವರು ಪಡೆದುಕೊಂಡರು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿಖಿಲ್ ಬಿ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ. ತುಗುಡಿ ಕುಮಾರಿ ಅಮಿತಾರಾಮ್, ಪಿಎಸ್ಐ, ಮಾರ್ಕೆಟ್ ಯಾರ್ಡ್ ಪೊಲೀಸ್ ಠಾಣೆ ಇವರು ಗೌರವ.
ಐದನೇ ತಂಡ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ಸಲ್ಲಿಸುತ್ತಾರೆ.
ರಾಯಚೂರು ನಗರದ ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಅವಧಿ ಮುಗಿದ ಕಳಪೆ ಮಟ್ಟದ ಆಹಾರ ಮತ್ತು ಆಹಾರ ಪದಾರ್ಥಗಳನ್ನು ಪೂರೈಕೆ ಮಾಡಲಾಗುತ್ತಿದೆ. ಇನ್ನು ಈ ಒಂದು ಘಟನೆಗೆ ಸಂಬಂಧಿಸಿದಂತೆ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು ಎಂದು ಆಗ್ರಹಿಸಿ ಜೈ ಕರ್ನಾಟಕ ಸಂಘಟನೆಯ ಪದಾಧಿಕಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಆಗ್ರಹಿಸಿದ್ದಾರೆ.
ಅಂಗನವಾಡಿಯಲ್ಲಿ ನಡೆಸಕತ್ತಾರೆ. ಅದಕ್ಕೆ ಗಮನ ಕೊಟ್ಟು ಅವ್ರ ಮೇಲೆ ಅಂಗನವಾಡಿ ಸರಿಯಾಗಿ ನಡಿಬೇಕು. ಅದು ಎಲ್ಲ ಚೆಕ್.
ಜಿಲ್ಲಾಧಿಕಾರಿಗಳಿಗೆ ತಿಳಿಸುವುದೇ.
ರಾಯಚೂರು ತಾಲೂಕಿನ ಶಾಖವಾದಿ ಗ್ರಾಮದ ಸೀಮಾಂತರದಲ್ಲಿರುವಂತಹ ಗೈರಾಣು ಭೂಮಿ ಸರ್ವೆ ನಂಬರ್ ಎಂಬತ್ನಾಲ್ಕರ ವಿಸ್ತೀರ್ಣದಲ್ಲಿ ಮೂರು ಎಕರೆ ಹದಿನಾರು ಗುಂಟೆಯಷ್ಟು ಜಮೀನಿನಲ್ಲಿ ಅನಧಿಕೃತವಾಗಿ ದೌರ್ಜನ್ಯದಿಂದ ಸರ್ಕಾರಿ ಜಮೀನು ಅಕ್ರಮವಾಗಿ ಬಳಸಿಕೊಂಡು ಪ್ಲಾಟ್ ನಿರ್ಮಿಸಿ ಇದರಲ್ಲಿ ನಿವಾಸನಗಳ ಹಂಚಿಕೆ ಮಾಡುತ್ತಿರುವ ಹೂಗಳ್ಳ ಸರಸ್ವತಿ ಗಂಡ ಮಲ್ಲೇಶ್ ಇವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿ ಜೈ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಒತ್ತಾಯಿಸಲಾಯಿತು.
ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸ್ಥಳ ಪರಿಶೀಲಿಸಿ ಸರ್ವೆ ಮಾಡಿಸಿ ಒತ್ತುವರಿ ಜಮೀನು ಕಂಡು ಬಂದಲ್ಲಿ ತೆರವುಗೊಳಿಸಿ ಆ ಜಮೀನನ್ನು ಸರ್ಕಾರದ ವಶಕ್ಕೆ ಪಡೆದುಕೊಂಡು ತಂತಿ ಬೇಲಿ ಹಾಕಿ ನಾಮಫಲಕ ಹಾಕುವ ಕುರಿತು ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ.